ನಮಸ್ಕಾರ ಗೆಳೆಯರೆ, ಕಳೆದ ಕೆಲವು ತಿಂಗಳುಗಳಿಂದ ಈ geopolitics ಅಲ್ಲಿ ಹಿಂದುಳಿದಂತೆ ಕಂಡ ಭಾರತ ಈಗ ಬಲವಾದ ಪುನರಾಗಮವನ್ನ ಮಾಡಿದೆ. ಹಾಗೂ ಇದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ ರಷ್ಯಾ ಅಧ್ಯಕ್ಷ Putin ಮತ್ತು ಉಕ್ರೇನ್ ಅಧ್ಯಕ್ಷ zelensky ಇವರಿಬ್ಬರು ಭಾರತಕ್ಕೆ ಭೇಟಿ ಮಾಡುವುದಕ್ಕಾಗಿ ಮುಂದಾಗಿರುವುದು. ಹೌದು ಗೆಳೆಯರೆ, ಉಕ್ರೇನಿಯನ್ ಅಧ್ಯಕ್ಷ zelensky ಭಾರತಕ್ಕೆ ಭೇಟಿ ನೀಡ್ತಾ ಇರುವುದು geopolitics ಅಲ್ಲಿ ಇದೊಂದು ಬಹಳ ದೊಡ್ಡ ಬೆಳವಣಿಗೆ ಆಗಿದೆ. ಯಾಕಂದ್ರೆ ಇಲ್ಲಿ ಈ zelensky ಮತ್ತು Putin ಎಣ್ಣೆ ಮತ್ತು ನೀರಿನಂತೆ, ಅವರನ್ನ ಮಿಶ್ರಣ ಮಾಡುವುದಕ್ಕೆ ಸಾಧ್ಯವಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಎರಡೂ ದೇಶಗಳ ಅಧ್ಯಕ್ಷರ ಭಾರತದ ಭೇಟಿ ಸ್ವತಃ ಒಂದು ಐತಿಹಾಸಿಕವಾಗಲಿದೆ. ಹಾಗೇನೆ ಇತ್ತೀಚೆಗೆ ಕಳೆದ ವಾರ Putin ಅವರು ಅಮೆರಿಕಾಗೆ ಹೋಗಿದ್ರು ಮತ್ತು ಅದರ ನಂತರ ಝೆಲೆನ್ಸ್ಕಿಯ ಬಗ್ಗೆ ಎಷ್ಟು ಪ್ರಚಾರ ಮಾಡಲಾಯಿತು ಮತ್ತು ಪ್ರಪಂಚದಾದ್ಯಂತದ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಎಷ್ಟು ಚರ್ಚೆ ನಡೆಯಿತು ಅನ್ನೋ ಈ ಅಂಶದಿಂದ ಮಾಧ್ಯಮ ವರದಿ ಎಷ್ಟು ದೊಡ್ಡದಾಗಿರ್ತದೆ ಅನ್ನೋದನ್ನ ನೀವು ಊಹಿಸಬಹುದು. ಅದಕ್ಕಾಗಿಯೇ ಈ ಇಬ್ಬರ ಭಾರತದ ಭೇಟಿಯು ವಿದೇಶಾಂಗ ನೀತಿಯಲ್ಲಿ ಭಾರತಕ್ಕೆ ಎಷ್ಟು ಸ್ಥಾನಮಾನವಿದೆ ಅನ್ನೋದನ್ನ ತೋರಿಸುತ್ತದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಝೆಲೆನ್ಸ್ಕಿಯ ಭಾರತದ ಭೇಟಿಯ ಪ್ರಮುಖ ಕಾರಣಗಳಾದ ಯುದ್ಧವನ್ನ ನಿಲ್ಲಿಸುವುದು ಮತ್ತು ಯುದ್ಧದಿಂದ ನಾಶವಾದ ಉಕ್ರೇನನ್ನ ಪುನಃ ನಿರ್ಮಿಸುವುದು ಹೇಗೆ ಅನ್ನೋದನ್ನ ವಿವರಿಸುತ್ತದೆ. ಇದರ ಜೊತೆಗೆ ಜಾಗತಿಕ ರಾಜಕೀಯದಲ್ಲಿ ಭಾರತದ ನಿಷ್ಪಕ್ಷಪಾತ ನಿಲುವು ಹಾಗೂ ಅದರ ಆರ್ಥಿಕ ಮತ್ತು ಮಾನವ ಸಂಪನ್ಮೂಲದ ಶಕ್ತಿಯನ್ನು ಕೂಡ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಚರ್ಚೆ ಮಾಡಲಾಗಿದೆ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ನಮ್ಮ ವಿದೇಶಾಂಗ ನೀತಿಯಲ್ಲಿ ಕಳೆದ ಕೆಲವು ತಿಂಗಳುಗಳಲ್ಲಿ ನಾವು ಸ್ವಲ್ಪ ಹಿಂದುಳಿದಿದ್ದೆವು ಅನ್ನೋದು ಸತ್ಯ. ಆದ್ರೆ ಈಗ ಭಾರತ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಶಕ್ತಿಯನ್ನ ತೋರಿಸುತ್ತಿದೆ. ಇದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂದ್ರೆ ಉಕ್ರೇನ್ ರಾಯಭಾರಿ ಅವರು Putin ಗಿಂತ ಮೊದಲು ಉಕ್ರೇನ್ ಅಧ್ಯಕ್ಷ ವಾಲ್ಡಿಮಿರ್ zelensky ಭಾರತಕ್ಕೆ ಭೇಟಿ ನೀಡಲಿದ್ದಾರೆ ಅನ್ನೋದನ್ನ ಘೋಷಿಸಿದ್ದಾರೆ. ಹಾಗೂ ಇದು ನಿಜಕ್ಕೂ ಒಂದು ದೊಡ್ಡ ಬೆಳವಣಿಗೆ. ಯಾಕಂದ್ರೆ zelensky ಮತ್ತು Putin ಪರಸ್ಪರ ದೂರ ಇರುವವರು. ಇವರಿಬ್ಬರು ಒಂದೇ ದೇಶಕ್ಕೆ ಅಂದ್ರೆ ಭಾರತಕ್ಕೆ ಭೇಟಿ ನೀಡುವುದು ಐತಿಹಾಸಿಕ ಘಟನೆಯಾಗಿದೆ. ಹಾಗೂ ಇಬ್ಬರು ನಾಯಕರು ಭಾರತಕ್ಕೆ ಬರ್ತಾ ಇರುವುದು ಭಾರತದ ವಿದೇಶಾಂಗ ನೀತಿಯ ಬಲವನ್ನು ಕೂಡ ತೋರಿಸುತ್ತದೆ. ಪ್ರಪಂಚದಾದ್ಯಂತದ ಮಾಧ್ಯಮಗಳು ಈ ವಿಷಯವನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ತಾ ಇವೆ. ಯಾಕಂದ್ರೆ Putin ಮತ್ತು zelensky ಅವರ ಭೇಟಿಗಳಿಗೆ ಸಾಮಾನ್ಯವಾಗಿ ದೊಡ್ಡ ಪ್ರಚಾರ ಸಿಗ್ತದೆ. ಆದ್ರೆ ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಇರಬಹುದು, Putin ಅಂತೂ ವ್ಯಾಪಾರ ಮತ್ತು ರಕ್ಷಣಾ ಒಪ್ಪಂದಕ್ಕಾಗಿ ಭಾರತಕ್ಕೆ ಬರ್ತಾ ಇದ್ದಾರೆ, ಆದ್ರೆ zelensky ಯಾಕೆ ಬರ್ತಾ ಇದ್ದಾರೆ ಅನ್ನೋದು. ಸೊ ನೋಡಿ ಗೆಳೆಯರೆ, ಝೆಲೆನ್ಸ್ಕಿಯ ಭೇಟಿಯ ಮುಖ್ಯ ಕಾರಣಗಳನ್ನ ಡೀಟೇಲ್ ಆಗಿ ಹೇಳುವುದಾದ್ರೆ ಈ ಭೇಟಿಯ ಹಿಂದೆ ಎರಡು ಪ್ರಮುಖ ಉದ್ದೇಶಗಳಿವೆ. ಮೊದಲನೆಯದಾಗಿ ಯುದ್ಧವನ್ನ ಕೊನೆಗೊಳಿಸುವುದು. ಅಂದ್ರೆ ರಷ್ಯಾ ಉಕ್ರೇನ್ ಯುದ್ಧವನ್ನ ನಿಲ್ಲಿಸುವಲ್ಲಿ ಭಾರತದ ಪಾತ್ರ ಇಲ್ಲಿ ಬಹಳ ಮುಖ್ಯವಾಗಿದೆ. ಇಲ್ಲಿ ಬಹಳಷ್ಟು ಜನರು ಇದನ್ನ ನಂಬುವುದಿಲ್ಲ. ಆದರೆ ರಷ್ಯಾ ಭಾರತವನ್ನ ಅತಿಯಾಗಿ ಅವಲಂಬಿಸಿದೆ. ಅಮೆರಿಕ ಹೇಳುವಂತೆ ಭಾರತ ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿಸುವುದರಿಂದ ರಷ್ಯಾ ಯುದ್ಧವನ್ನ ಮುಂದುವರಿಸಲು ಹಣ ಪಡಿತಾ ಇದೆ. ಭಾರತ ಪ್ರತಿ ತಿಂಗಳು ಸುಮಾರು 5 ಶತಕೋಟಿ ಮೌಲ್ಯದ ಕಚ್ಚಾ ತೈಲವನ್ನ ರಷ್ಯಾದಿಂದ ಖರೀದಿಸುತ್ತದೆ ಮತ್ತು ಈ ಹಣ ರಷ್ಯಾದ ಸೇನೆಗೆ ಬಹಳ ಸಹಾಯಕವಾಗಿದೆ. ಚೀನಾ ಮತ್ತು ಭಾರತ ರಷ್ಯಾಗೆ ನಗದು ಹಣವನ್ನು ಒದಗಿಸುತ್ತಿರುವ ಪ್ರಮುಖ ರಾಷ್ಟ್ರಗಳು. ಹಾಗಾಗಿ ಭಾರತ ಮತ್ತು ಚೀನಾ ಎರಡು ರಷ್ಯಾ ಮೇಲೆ ಒತ್ತಡ ಹೇರಿದರೆ ರಷ್ಯಾ ತನ್ನ ಕೆಲವು ಬೇಡಿಕೆಗಳನ್ನ ಹಿಂತೆಗೆದುಕೊಳ್ಳುವ ಸಾಧ್ಯತೆ ಇದೆ.
ಹಾಗೂ ಈ zelensky ಈ ಸಂಗತಿಯನ್ನು ಕೂಡ ಅರ್ಥ ಮಾಡಿಕೊಂಡಿದ್ದಾರೆ. ಗೆಳೆಯರೇ, ಈ ಅಮೆರಿಕ ಏಕಾಂಗಿಯಾಗಿ ಶಾಂತಿ ಮಾತುಕತೆ ನಡೆಸುವುದಕ್ಕಾಗಿ ಪ್ರಯತ್ನಿಸಿತ್ತು, ಆದರೆ ಅದು ಯಶಸ್ವಿ ಆಗಲಿಲ್ಲ. ಅದಕ್ಕಾಗಿ ಭಾರತ, ಚೀನಾ ಮತ್ತು ಯುರೋಪಿಯನ್ನಂತಹ ದೇಶಗಳನ್ನು ಒಳಗೊಳ್ಳುವುದು ಅವಶ್ಯಕ. zelensky ಈ ಕಾರಣಕ್ಕಾಗಿಯೇ ಭಾರತದಂತಹ ದೇಶಗಳ ಕಡೆಗೆ ತಿರುಗಿದ್ದಾರೆ. ಎರಡನೇದಾಗಿ ಉಕ್ರೇನನ್ನ ಪುನಃ ನಿರ್ಮಿಸುವುದು. ಅಂದ್ರೆ ಯುದ್ಧದ ನಂತರ ಉಕ್ರೇನ್ ದೇಶವನ್ನ ಪುನಃ ನಿರ್ಮಿಸುವುದು ಮತ್ತೊಂದು ದೊಡ್ಡ ಸವಾಲು. ಸೊ ಇಲ್ಲಿ ಉಕ್ರೇನ್ನ ಪುನರ್ ನಿರ್ಮಾಣಕ್ಕೆ ಅಮೆರಿಕಾದಿಂದ ಸಹಾಯ ಸಿಕ್ಕರು ಅದು ಸ್ವಾರ್ಥ ಉದ್ದೇಶಗಳಿಂದ ಕೂಡಿದೆ. ಅಮೆರಿಕಾಗೆ ಉಕ್ರೇನಿಂದ ರೇರ್ ಮಿನರಲ್ಸ್ಗಳು ಬೇಕು, ಆದರೆ ಭಾರತದಂತಹ ಕೆಲವು ನಿಸ್ವಾರ್ಥ ದೇಶಗಳ ಸಹಾಯ ಈ ಝೆಲೆನ್ಸ್ಕಿಗೆ ಬೇಕು. ಹಾಗೂ ಇಲ್ಲಿ ಭಾರತ ಸಹಾಯ ಮಾಡುವುದಕ್ಕಾಗಿಯೂ ಕೂಡ ಹಲವು ಕಾರಣಗಳಿವೆ. ಮೊದಲನೆಯದಾಗಿ ಭಾರತದ ಮಾನವ ಸಂಪನ್ಮೂಲ. ಅಂದ್ರೆ ಯಾವುದೇ ದೇಶವನ್ನ ಪುನರ್ನಿರ್ಮಿಸಲು ದೊಡ್ಡ ಪ್ರಮಾಣದ ಕಾರ್ಮಿಕರು ಮತ್ತು ನಿರ್ಮಾಣ ಉಪಕರಣಗಳು ಬೇಕು. ಭಾರತದಲ್ಲಿ ಇವು ಎರಡು ಇವೆ. ಇಸ್ರೇಲ್ ಮತ್ತು ರಷ್ಯಾದಂತಹ ದೇಶಗಳು ಸಹ ಭಾರತದಿಂದ ಕಾರ್ಮಿಕರನ್ನ ಮತ್ತು ಮಷಿನರಿಗಳನ್ನ ಆಮದು ಮಾಡಿಕೊಳ್ಳುತ್ತಿವೆ. ಭಾರತ ದೊಡ್ಡ ಜನಸಂಖ್ಯೆಯನ್ನ ಹೊಂದಿದ್ದು, ನಾವು ನಮ್ಮ ಜನರನ್ನ ಕೌಶಲ್ಯಪೂರ್ಣ ಕೆಲಸಗಾರರಾಗಿ ವಿದೇಶಗಳಿಗೆ ಕಳುಹಿಸುತ್ತೇವೆ. ಇದು ನಮ್ಮ ದೇಶಕ್ಕೆ ಮತ್ತು ವಿದೇಶದಲ್ಲಿ ಕೆಲಸ ಮಾಡುವ ನಮ್ಮ ಜನರಿಗೂ ಅನುಕೂಲಕರವಾಗಿದೆ. ಎರಡನೆಯದಾಗಿ ಸಹಯೋಗ ಮತ್ತು ಮಾರುಕಟ್ಟೆ. ಅಂದ್ರೆ ಯುದ್ಧಕ್ಕೆ ಮೊದಲು ಭಾರತ ಮತ್ತು ಉಕ್ರೇನ್ ರಕ್ಷಣಾ ಕ್ಷೇತ್ರದಲ್ಲಿ ಪರಸ್ಪರ ಸಹಕರಿಸುತ್ತಿದ್ದವು. ಆ ಸಹಕಾರವನ್ನ ಮತ್ತೆ ಆರಂಭಿಸಲು zelensky ಅವರು ಬಯಸ್ತಾ ಇದ್ದಾರೆ. ಇದಷ್ಟೇ ಅಲ್ಲದೆ ಉಕ್ರೇನ್ನ ಅನೇಕ ಕಂಪನಿಗಳು ಯುದ್ಧದಿಂದ ನಾಶವಾಗಿವೆ. ಆದ್ದರಿಂದ ಭಾರತದಂತಹ ದೊಡ್ಡ ಮಾರುಕಟ್ಟೆ ಅವುಗಳನ್ನ ಪುನಃ ಸ್ಥಾಪಿಸುವುದಕ್ಕಾಗಿ ಸಹಾಯ ಮಾಡಬಹುದು. ಭಾರತವು ಭವಿಷ್ಯದಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಶಾಶ್ವತ ಸದಸ್ಯತ್ವ ಪಡೆಯುವ ಗುರಿಯನ್ನ ಹೊಂದಿದೆ. ಈ ಗುರಿ ತಲುಪಲು ನಾವು ಯಾವುದೇ ಒಂದು ಬಣದ, ಅಂದ್ರೆ ಅಮೆರಿಕ, ರಷ್ಯಾ ಅಥವಾ ಚೀನಾದ ಭಾಗವಾಗದೆ ತಟಸ್ಥವಾಗಿ ಉಳಿಯುವುದು ಅವಶ್ಯಕ. ತಟಸ್ಥ ದೇಶಗಳಿಗೆ ಎಲ್ಲ ದೇಶಗಳಿಂದ ಬೆಂಬಲ ಸಿಗ್ತದೆ. ಹೀಗಾಗಿ ರಷ್ಯಾ ಮತ್ತು ಉಕ್ರೇನ್ ಎರಡರೊಂದಿಗೂ ಉತ್ತಮ ಸಂಬಂಧಗಳನ್ನು ಕಾಪಾಡಿಕೊಳ್ಳುವುದು ನಮ್ಮ ವಿದೇಶಾಂಗ ನೀತಿಗೆ ಬಹಳ ಮುಖ್ಯವಾಗಿದೆ. ಸೊ ಈ ರೀತಿಯ ಪ್ರಗತಿಗಳೇ ಭಾರತವನ್ನ ನಿಜವಾದ ಜಾಗತಿಕ ನಾಯಕನನ್ನಾಗಿ ರೂಪಿಸುತ್ತವೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡೋದು, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.